ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Sagar Update ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಆಯೋಜನೆಯಿಂದ ಸರ್ಕಾರ ಪಿಂಚಣಿ ಅಮೌಂಟ್ನ ನೀಡ್ತಿದೆ. ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಆಯೋಜನೆ ಈಗಾಗಲೇ ಬಡತನ ರೇಖೆಗಿಂತ ಕೆಳಗಿರುವ ಅರವತ್ತು ವರ್ಷ ಮೇಲ್ಪಟ್ಟ ವಯಸ್ಸಿನ ಹಿರಿಯ ನಾಗರಿಕರಿಗೆ ಸರ್ಕಾರ ಪಿಂಚಣಿ ಅಮೌಂಟ್ನ ನೀಡ್ತಾ ಬರ್ತಿದೆ. ಅದಕ್ಕೆ ಅರ್ಹತಾ ಮಾನದಂಡಗಳು ಯಾವ್ಯಾವು ಅಂತಂದರೆ, ಫಲಾನುಭವಿಗಳು ಅರವತ್ತು ವರ್ಷ ಮೇಲ್ಪಟ್ಟು ಆಗ ವಯಸ್ಸುಳ್ಳವರಾಗಿರ್ಬೇಕಂತೆ. ಅಂದರೆ ಈಗ ಬಡತನ ರೇಖೆಗಿಂತ ಬಿ ಪಿ ಎಲ್ ಕಾರ್ಡ್ ಇರುತ್ತಲ್ವ, ಅದಕ್ಕಿಂತ ಕಡು ಬಡವರು ಇರಬೇಕಂತೆ. ಅಂಥವ್ರಿಗೆ ಮಾತ್ರ ಈ ಇಂದಿರಾ ಗಾಂಧಿ ವೃದ್ಧಾಪ್ಯ ವೇತನ ಪಿಂಚಣಿ ಅಮೌಂಟ್ ಸಿಗುತ್ತೆ. ನಂತರ ವಾರ್ಷಿಕ ಆದಾಯ ಅಂತಂದರೆ ವರ್ಷದ ಆದಾಯ ಇನ್ಕಮ್ ಬಂದುಬಿಟ್ಟು ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ವಾಸವಾಗಿರುವ ಕಡು ಬಡವರು ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಂತೆ ಅವ್ರದ್ದು ವಾರ್ಷಿಕ ಆದಾಯ. ನಂತರ ಈಗ ಕಡು ಬಡವರು ಇರ್ತಾರಲ್ವ ಹಿರಿಯ ನಾಗರಿಕರು, ಅಂಥವರು ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಮೂಲಗಳಿಂದ ಪಿಂಚಣಿ ಅಮೌಂಟ್ನ ಪಡೆಯುತ್ತಿರಬಾರ್ದಂತೆ. ಪಡೆಯುತ್ತಿದ್ದರೆ ಇದಕ್ಕೆ ಎಲಿಜಿಬಲ್ ಇರಲ್ಲ. ನಂತರ ಗಂಡು ಮಕ್ಕಳು ಇದ್ದರೂ ಸಹ ಫಲಾನುಭವಿಗಳನ್ನು ಘೋಷಿಸದ ಇದ್ದಲ್ಲಿ ಈ ಮಾಸಾಶನವನ್ನು, ಈ ಪಿಂಚಣಿ ಅಮೌಂಟ್ನ ಪಡಿಬಹುದಾಗಿದೆ. ನಂತರ ಈಗ ಈ ಜನನ ಪ್ರಮಾಣ ಪತ್ರ ಮತ್ತು ವೈದ್ಯಕೀಯ ದೃಢೀಕರಣ ಪತ್ರ ಅಥವಾ ಮತದಾರರ ಗುರುತಿನ ಚೀಟಿಯಲ್ಲಿ ಅವ್ರ ಜನ್ಮ ದಿನಾಂಕ ಇರುತ್ತಲ್ವ, ಅದೇ ಇದಕ್ಕೆ ವಯಸ್ಸಿನ ದಾಖಲೆಯಾಗಿರುತ್ತಂತೆ. ನಂತರ ಇದಕ್ಕೆ ಯೋಜನೆಗೆ ಸಲ್ಲಿಸಬೇಕಾದ ದಾಖಲೆಗಳು ಯಾವ್ಯಾವು ಅಂತಂದರೆ, ಅವ್ರದ್ದು ವಾಸಸ್ಥಳ ದೃಢೀಕರಣ ಪತ್ರ ಇರಬೇಕು, ಅವರು ಎಲ್ಲಿ ವಾಸವಾಗಿದ್ದಾರೆ ಅಂತ. ಈಗ ವಯಸ್ಸಿನ ದೃಢೀಕರಣ ದಾಖಲೆ ಇರಬೇಕು. ನಂತರ ಬ್ಯಾಂಕ್ ಮತ್ತು ಅಂಚೆ ಖಾತೆ ವಿವರಗಳು ಇರಬೇಕು, ದುಡ್ಡು ಈ ಪಿಂಚಣಿ ಅಮೌಂಟ್ ಪಡ್ಕೋಬೇಕು ಅಂತಂದರೆ. ನಂತರ ಆಧಾರ್ ಕಾರ್ಡ್ ಇರಬೇಕು. ಪಿಂಚಣಿ ಮೊತ್ತ ಎಷ್ಟು ಬರುತ್ತೆ ಅಂತಂದರೆ, ಅರವತ್ತರಿಂದ ಅರವತ್ತ್ನಾಲ್ಕು ವರ್ಷದೊಳಗಿನ ಹಿರಿಯ ನಾಗರಿಕರಿಗೆ ಆರುನೂರು ರೂಪಾಯಿ ಕೊಡುತ್ತೆ. ಈಗ ಅರವತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಸರ್ಕಾರ ಹನ್ನೆರಡು ನೂರು ರೂಪಾಯಿ ಪಿಂಚಣಿ ಅಮೌಂಟ್ನ ನೀಡ್ತಿದೆ. ಈಗ ಇದನ್ನು ಅರ್ಜಿ ಎಲ್ಲಿ ಸಲ್ಲಿಸಬೇಕು ಅಂತಂದರೆ, ಅರ್ಜಿದಾರರು ವಾಸಸ್ಥಳ ವ್ಯಾಪ್ತಿಯ ಅಟಲ್ ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಅರ್ಜಿನ ಸಲ್ಲಿಸ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.